ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು seven days voice news YouTube channel Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ನಮ್ಮ ದಾವಣಗೆರೆ ಅಂದರೆ ಹಾಗೆ ಸೆಂಟ್ರಲ್ ಸಿಟಿ ಆಫ್ ಕರ್ನಾಟಕ. ರಾಜ್ಯಕ್ಕೆ ಬೆಂಗಳೂರು ರಾಜಧಾನಿ ಆದರೂ ರಾಜಕೀಯ ನಿರ್ಣಯಗಳಿಗೆ ದಾವಣಗೆರೆಯೇ ರಾಜಧಾನಿ. ದಿನ ದಿನಕ್ಕೆ ರಂಗೇರ್ತಾರ ಈ ಬಿ ಜೆ ಪಿ ಬಣಗಳ ಜಗ್ಗಾಟ ಒಂದು ಹಂತಕ್ಕೆ ಬಂದು ನಿಂತಂಗಾಗಿದೆ. ಸದ್ಯಕ್ಕೆ ಯಡಿಯೂರಪ್ಪ ಅಭಿಮಾನಿಗಳೆಂದೇ ಗುರುತಿಸಿಕೊಂಡಿರುವ ಯುವ ಮುಖಂಡರುಗಳಾದ ಪ್ರವೀಣ್ ಜಾಧವ್, ರಾಜು ವೀರಣ್ಣ, ಪಂಜು ಪೈಲ್ವಾನ್, ವೆಂಕಟೇಶ್, ಮಂಜುನಾಥ್ ಮತ್ತಿತರರು ಹಾಗೂ ಜಿಲ್ಲಾಧ್ಯಕ್ಷರಾದ ರಾಜಶೇಖರ್ ನಾಗಪ್ಪ ಮತ್ತು ಹಿರಿಯರುಗಳಾದ ಎಸ್ ಎ ರವೀಂದ್ರನಾಥ್ ಹಾಗೂ M P Renukacharya, S A R ಹಾಗೂ ಎಂ ಪಿ ಆರ್ ಮತ್ತು ಹಲವಾರು ಮುಖಂಡರುಗಳು ದಾವಣಗೆರೆಯಲ್ಲಿ ಫೆಬ್ರವರಿ ಇಪ್ಪತ್ತೇಳಕ್ಕೆ ಯಡಿಯೂರಪ್ಪನವರ ಹುಟ್ಟುಹಬ್ಬವನ್ನು ಆಚರಿಸಬೇಕು ಹಾಗೂ ಈ ಸಮಾವೇಶಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರನ್ನು ಮತ್ತು ರಾಷ್ಟ್ರೀಯ ಮುಖಂಡರಾದ ಅಮಿತ್ ಶಾ ಮತ್ತಿತರರನ್ನು, ಹಲವಾರು ಮಠಾಧೀಶರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಬೇಕೆಂದು ನಿರ್ಧಾರ ತೆಗೆದುಕೊಂಡರು.
ಅಣ್ಣ ಸರ್, ಒಂದು ನಿಮಿಷ ಒಂದು ನಿಮಿಷ. ಇವತ್ತು ನಾವೆಲ್ಲ ಸೇರಿದ್ದೀವಿ, ಒಂದು ಐವತ್ತೈದು ಜನ ಇದು ಉಂಟು.
ಸಾಯಿ ಇಂಟರ್ನ್ಯಾಷನಲ್ ಹೋಟೆಲ್ ನಡೆದ ಈ ಸಭೆಯಲ್ಲಿ ಹಲವಾರು ಮುಖಂಡರುಗಳು ಭಾಗವಹಿಸಿದ್ದರು.
ಆ ನಿರ್ಣಯಗಳನ್ನ ನಮ್ಮ ರವೀಂದ್ರನಾಥ್ ಅವರು ಹಿರಿಯರು, ಮಾಜಿ ಸಚಿವರು, ಆ ನಿರ್ಣಯವನ್ನ ಪ್ರಾರಂಭದಲ್ಲಿ ಮಾತಾಡ್ತಾರೆ.
ಹರ್ತಾಳ್ ಹಾಲಪ್ಪ, ಕಟ್ಟಾ ಸುಬ್ರಹ್ಮಣ್ಯಂ ನಾಯ್ಡು, ವೈ ಸಂಪಂಗಿ ಮತ್ತಿತರ ಹಲವಾರು ಮುಖಂಡರುಗಳು ಭಾಗವಹಿಸಿದ್ದರು.
ನಮ್ಮ ಸ್ನೇಹಿತರಾದ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವರೇ, ರೇಣುಕಾಚಾರ್ಯ, ಹಾಲಪ್ಪನವರೇ, ನಮ್ಮ ಎಲ್ಲ ಶಾಸಕ, ಮಾಜಿ ಶಾಸಕ ಮಿತ್ರರೇ, ಪಕ್ಷದ ಎಲ್ಲ ಕಾರ್ಯಕರ್ತರು, ನಮ್ಮ ಅಧ್ಯಕ್ಷರಾದ ರಾಜಶೇಖರ್ ಅವರೇ, ರಾಜಕೀಯ ಮುತ್ಸದ್ದಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರ ಹುಟ್ಟುಹಬ್ಬವನ್ನು ಇಪ್ಪತ್ತೇಳು ಎರಡು ಸಾವಿರದ ಒಂಬೈನೂರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗೆ ಇಪ್ಪತ್ತೈದಾಗದ ಇಪ್ಪತ್ತೈದರಾಗೆ ದಾವಣಗೆರೆಯಲ್ಲಿ ಹುಟ್ಟುಹಬ್ಬ ಆಚರಿಸ್ಬೇಕು ಅಂತಕ್ಕಂಥದ್ದನ್ನ ತೀರ್ಮಾನ ತಗೊಂಡಿದ್ದೇವೆ. ಆ ಹುಟ್ಟುಹಬ್ಬಕ್ಕೆ ಕಡಿಮೆ ಕಡಿಮೆ ಅಂದರೆ ಒಂದು ಇಪ್ಪತ್ತು ಲಕ್ಷ ಜನ ಸೇರಬೇಕು, ಸೇರ್ತಕ್ಕಂಥ ಒಂದು ಇದನ್ನು ಮಾಡಿ ಕರ್ನಾಟಕದಲ್ಲಿಯೇ ಮೊದಲನೇ ಸ್ಥಾನದಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯ ನಾಯಕರನ್ನ ಗುರುತಿಸ್ತಕ್ಕಂಥದ್ದು ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಮುಂದಿನ ಇದನ್ನ ಹಾಲಪ್ಪನವ್ರು ಮಾತಾಡ್ತಾರೆ.
ಸರ್, ದಾವಣಗೆರೆಯಿಂದ ಇದು ಬಿ ಜೆ ಪಿದು ಬಂಡಾಯ ಮೀಟಿಂಗ್ ಪ್ರೆಸ್ ಮೀಟ್ ಅಂತ.
ಮಾಧ್ಯಮದ ಸ್ನೇಹಿತರಿಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಹಿರಿಯರಾದಂಥ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ, ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವರ ನಾಯಕತ್ವದಲ್ಲಿ ಮತ್ತು ರೇಣುಕಾಚಾರ್ಯ ಮತ್ತೆಲ್ಲ ನಾವು ಹಿರಿಯ ಸ್ನೇಹಿತರೆಲ್ಲರೂ ಸೇರಿ ಒಂದು ತೀರ್ಮಾನ ತೆಗೆದುಕೊಂಡಿದ್ದೇವೆ.
ಹಾಂ, ಓಕೆ.
ಈಗಾಗಲೇ ರವೀಂದ್ರನಾಥ್ ಅವರು ಹೇಳಿದ ಹಾಗೆ ಯಡಿಯೂರಪ್ಪನವರ ಹುಟ್ಟುಹಬ್ಬವನ್ನು ದಾವಣಗೆರೆಯಲ್ಲಿ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಆಚರಣೆ ಮಾಡ್ತೇವೆ, ಮಾಡಬೇಕು ಮತ್ತು ಅದಕ್ಕೊಂದು ಇಪ್ಪತ್ತು ಲಕ್ಷ ಜನರನ್ನು ಸೇರಿಸಬೇಕು. ನಮ್ಮ ರಾಷ್ಟ್ರೀಯ ನಾಯಕರುಗಳನ್ನು ನಾವು ಶಿವಮೊಗ್ಗಕ್ಕೆ ಯಡಿಯೂರಪ್ಪನವ್ರ ಬರ್ತಡೇ ಸಂದರ್ಭದಲ್ಲಿ ಎರಡು ವರ್ಷದ ಹಿಂದೆ ಏರ್ಪೋರ್ಟ್ ಉದ್ಘಾಟನೆ ಅಂತ ಹೇಳಿ, ಅದರ ಜೊತೆಗೆ ಯಡಿಯೂರಪ್ಪನ ಹುಟ್ಟುಹಬ್ಬ, ಏರ್ಪೋರ್ಟ್ ಉದ್ಘಾಟನೆ, ಮೋದಿಯವ್ರನ್ನ ಕರೆಸಿದ್ರು. ಈ ಬಾರಿ ಕೂಡ ಮೋದಿಯವರು, ಅಮಿತ್ ಶಾ, ನಮ್ಮ ಪಕ್ಷದ ಅಧ್ಯಕ್ಷರು ಹಾಗೂ ರಾಜನಾಥ್ ಸಿಂಗ್ ಅವರು ರಾಷ್ಟ್ರೀಯ
ನಾವು ಮಾಡ್ತೀವಿ. ನಾಡಿನ ಮಠಾಧೀಶರು ಕರಿತೀವಿ, ರಾಷ್ಟ್ರೀಯ ನಾಯಕರು ಕರಿತೀವಿ. ಡೆಲ್ಲಿಗೆ ಹೋಗ್ಬೇಕಂತಲೇ ಚರ್ಚೆ ಆಗಿದೆ. ಇಲ್ಲೆಲ್ಲವೂ
ಸರ್, ಈಗ ಯಡಿಯೂರಪ್ಪ ಅವ್ರ ಹುಟ್ಟು
ತಿಳಿಸ್ತೀವಿ ಅಣ್ಣ. ಮಾಧ್ಯಮ ಕದ್ದು ಮುಚ್ಚಿ ಏನು ಹೋಗಲ್ಲ, ಕದ್ದು ಮುಚ್ಚಿ ಸಭೆ ಮಾಡಲ್ಲ. ನಿಮ್ಮ ಮಾಧ್ಯಮ ಸ್ನೇಹಿತರು ತಿಳಿಸೇ ಹೋಗ್ತೀವಿ.
ಸರ್, ಈಗ ಅನೇಕ ಮಾಜಿ ಶಾಸಕರು, ಮಾಜಿ ಸಂಸದರು, ಹಾಲಿ ಸಂಸದರು ಕೂಡ ಯಡಿಯೂರಪ್ಪ ಅವರು ಅಭಿಮಾನಿಗಳಿದ್ರು ಸರ್. ಅವರು ಸಭೆ ಬರ್ತಿದ್ರಲ್ಲ ಕರೆದಿದ್ರೆ.
ಇಲ್ಲ ಅಣ್ಣ, ಒಂದು ನಿಮಿಷ. ಈಗ ಫಸ್ಟು ಹದಿನೇಳು ಜನ ಸೇರಿದ್ವಿ, ಇಪ್ಪತ್ತಾದು, ಮೂವತ್ತಾದು, ನಲವತ್ತಾದು, ಐವತ್ತೈದು ಇಲ್ಲಿಗೆ ಈ- ಈ ದಾವಣಗೆರೆ ನಿನ್ನೆ ರಾತ್ರಿ ಬಂದು ಹೋಗಿದ್ರು. ಇನ್ನು ಹತ್ತು ಜನ ವಾಯ್ಸ್ ಮೆಸೇಜ್ ಕಳಿಸಿದ್. ಬೇಕಾದ್ರೆ ಎಲ್ಲರೂ ನಿಮಗೆ ಗ್ರೂಪಿಗೆ ಹಾಕ್ತೀನಿ ಮೆಸೇಜ್.
ಇಲ್ಲ ಇಲ್ಲ ಸರ್, ಇಲ್ಲಿ ಪರವಾಗಿಲ್ಲ ಸರ್. ಈಗ ಪ್ರಶ್ನೆಗಳು ಜಾಸ್ತಿ ಇದಾವೆ ಸರ್.
ಅರವತ್ತು ಅಣ್ಣ, ಈಗ ಅಣ್ಣ ಒಂದು ನಿಮಿಷ. ಫಸ್ಟ್ ಸೇರಿದ್ದು ನಮ್ಮ ಮೂರ್ನಾಲ್ಕು ಜನ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ನಿವಾಸದಲ್ಲಿ ನಾನು, ಮಾಡಾಳ್ ಮಲ್ಲಿಕಾರ್ಜುನ, ಸಂಪಂಗಿಯವರು. ಬೆಳೀತಾ ಬೆಳೀತಾ ಬೆಳೆದು ಈಗ ಅರವತ್ತೈದು ಆಗೈತಿ. ಇದು ನೂರಾಗುತ್ತೆ ಏನಣ್ಣ. ಇಲ್ಲಿ ಯಾರು ವಿರೋಧ ಮಾಡೋಕ್ಕೋಸ್ಕರ ಅಲ್ಲ. ನಿರ್ಣಯವನ್ನು ರವೀಂದ್ರ ಸಾಹೇಬ್ರು ಹೇಳಿದ್ದಾರೆ, ಕಟ್ಟಾರವರು, ನಮ್ಮ ಹಾಲಪ್ಪನವರು ಮಾತಾಡಿದರೆ ಅಷ್ಟೇನ. ಯಾರ ವಿರುದ್ಧ ನಾವು ಶಕ್ತಿ ಪ್ರದರ್ಶನ ಇಲ್ಲ, ಹೋಗ್ತೀವಿ.
ಅಲ್ಲ.
ಅಣ್ಣ, ನೀ ಪದೇ ಪದೇ ಯಾರ ಹೆಸರು ಬೇಡಣ್ಣ.
ವಿಜಯೇಂದ್ರ ಅವ್ರನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿ ಹೊರಟಿದ್ದಾರೆ. ನೀವು ಇಲ್ಲಿಂದ ಒಂದು ಸ್ಪಷ್ಟ.
ಇಷ್ಟು ಜನ ಒಗ್ಗಟ್ಟಾಗಿ ಚುನಾವಣಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ರೆ ಭಾರತೀಯ ಜನತಾ ಪಾರ್ಟಿ ನೂರ ನಲವತ್ತಕ್ಕಿಂತಲೂ ಹೆಚ್ಚು ಸೀಟನ್ನ ಬರುತ್ತೆ, ಇಲ್ಲದೇ ಇದ್ರೆ ನೂರು ಬರೋದಿಲ್ಲ ಅನ್ನೋ ಮಾತನ್ನ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಅದರ ಅರ್ಥ ಏನು? ಇಲ್ಲಿರೋರೆಲ್ಲರೂ ಕೂಡ ಶಕ್ತಿವಂತರು, ನಾವಿಲ್ಲಿದ್ದೇವೆ ಅನ್ನೋದನ್ನ ಅವರ ಅಭಿಪ್ರಾಯದಲ್ಲಿ ತಿಳಿಸಿದ್ದಾರೆ. ನಮ್ಮ ಅಭಿಪ್ರಾಯ.